ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸಾಗರದಲ್ಲಿ ಚಪ್ಪಲಿ ಸೇಲ್ ಬಂದಿದೆ. ಇಲ್ಲಿ ಎಲ್ಲ ವೆರೈಟಿಯ ಚಪ್ಪಲಿಗಳು ಸಿಗುತ್ತೆ. ಸಿಂಪಲ್ ಚಪ್ಪಲಿ, ಮಾಡರ್ನ್ ಚಪ್ಪಲಿ, ಬಾಯ್ಸಿಗೆ ಶೂಸ್ಗಳು, ಡೈಲಿ ಯೂಸ್ ಚಪ್ಪಲಿಗಳೆಲ್ಲವೂ ಇಲ್ಲಿ ಸಿಗುತ್ತೆ. ಎಲ್ಲಿ ಅಂತಂದರೆ ಮಾರ್ಕೆಟ್ ರಸ್ತೆ, ವೀರಶೈವ ಕಲ್ಯಾಣ ಮಂಟಪದಲ್ಲಿ. ಕಡಿಮೆ ಬೆಲೆಯಲ್ಲಿ ಎಲ್ಲ ರೀತಿಯ ಚಪ್ಪಲಿಗಳು ಇಲ್ಲಿ ಸಿಗುತ್ತೆ. ಯಾವ ರೀತಿ ಚಪ್ಪಲಿ ಬೇಕೋ ಅದನ್ನು ನಾವೇ ನೋಡಿಕೊಂಡು ತಗೋಬೇಕು. ಸೈಜ್ನು ಕೂಡ ನಾವೇ ನಮಗೆ ಸೈಜ್ ಸರಿ ಹೊಂದುತ್ತೋ ಅನ್ನೋದನ್ನ ನೋಡ್ಕೊಂಡು ತಗೋಬೇಕು. ಇಲ್ಲಿ ಲೇಡೀಸ್ ಚಪ್ಪಲಿಗಳಿದೆ, ತುಂಬ ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ ಇದೆ ನೋಡಿ. ಈ ಥರ ಚಪ್ಪಲಿಗಳನ್ನೆಲ್ಲ ಮದುವೆ ಇಂಥ ಫಂಕ್ಷನ್ಗಳಿಗೆಲ್ಲ ಹಾಕ್ಕೊಂಡು ಹೋಗ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ತುಂಬ ವೆರೈಟಿಗಳಿದೆ. ಹೆಣ್ಮಕ್ಳಿಗಂತೂ ಇದನ್ನು ನೋಡಿದ್ರೆ ತಗೋಬೇಕು ಅಂತ ಅನಿಸೇ ಅನಿಸುತ್ತೆ, ಚೆನ್ನಾಗಿದೆ. ಈ ಚಪ್ಪಲಿಗಳ ಹಿಂದೆ ಅದರ ರೇಟ್ಗಳಿದೆ. ಇಲ್ಲಿ ಯಾರನ್ನು ಕೇಳಬೇಕು ಅಂತಿಲ್ಲ. 200 ರೂಪಾಯಿ, 300 ರೂಪಾಯಿ, 400 ರೂಪಾಯಿಗೆಲ್ಲ ಈ ಚಪ್ಪಲಿಗಳು ಸಿಗುತ್ತೆ. ಚೆನ್ನಾಗಿದೆ. ಸಾಗರದಲ್ಲಿರೋರು ಯಾರಾದರೂ ಈ ವಿಡಿಯೋ ನೋಡ್ತಿದ್ರೆ ಬಂದು ತಗೊಳ್ಳಿ. ಆಗಲೇ ಸುಮಾರು ದಿನ ಆಗಿದೆ ಈ ಸೇಲ್ ಬಂದು. ಇಲ್ಲಿ ಲೇಡೀಸ್ ಮತ್ತು ಬಾಯ್ಸಿಗೆ ಸಪ್ರೇಟ್ ಸಪ್ರೇಟ್ ಆಗಿದೆ. ಶೂಸ್ಗಳು ಕೂಡ ಚೆನ್ನಾಗಿದೆ, ಬೇರೆ ಬೇರೆ ಕಲರ್ಗಳಿದೆ. ಶೂಸ್ಗಳಲ್ಲೂ ವೆರೈಟಿ ಇದೆ. ನೋಡೋದಕ್ಕೆ ತುಂಬ ಕಾಸ್ಟ್ಲಿ ಶೂಸ್ ಏನೋ ಅಂತ ಅನಿಸುತ್ತೆ, ಆದರೆ ಅದ್ರ ರೇಟ್ ಬಂದು 500 ರೂಪಾಯಿ, 400 ರೂಪಾಯಿಗೆಲ್ಲ ಸಿಗುತ್ತೆ. ನೋಡಿ, ತುಂಬ ಕಾಸ್ಟ್ಲಿ ಶೂಸ್ ಏನೋ ಅಂತ ಅನಿಸುತ್ತೆ, ಆದರೆ ಇದ್ರ ರೇಟ್ ಬಂದು 500 ರೂಪಾಯಿ. ಅದ್ರ ಹಿಂದ್ಗಡೆ ಬರ್ಕೊಂಡಿದೆ. ಶೂಸ್ಗಳಲ್ಲೂ ಕೂಡ ವೆರೈಟಿ ಇದೆ. ಡೈಲಿ ಯೂಸ್ ಚಪ್ಪಲಿಗಳಿದೆ. ಸ್ಪೋರ್ಟ್ಸ್ ಶೂ ಕೂಡ ಇದೆ. ಸ್ಪೋರ್ಟ್ಸ್ ಶೂನಲ್ಲೂ ವೆರೈಟಿ ಇದೆ. ಅದರ ರೇಟ್ ಕೂಡ 500 ರೂಪಾಯಿ, 600 ರೂಪಾಯಿ ಗಳಿಗೆ ಸಿಗುತ್ತೆ. ಚೆನ್ನಾಗಿದೆ. ರೇಟ್ ಕೂಡ ತುಂಬ ಕಡಿಮೆ ಇದೆ. ತುಂಬ ಕಡಿಮೆ ಬೆಲೆಯಲ್ಲಿ ಶೂಸ್ ಬೇಕು ಅಂತ ಅಂದರೆ ಇಲ್ಲಿ ಬಂದರೆ ಖಂಡಿತವಾಗಿಯೂ ಸಿಗುತ್ತೆ. ಇಲ್ಲಿ ನೋಡಿ, ಚಿಕ್ಕ ಮಕ್ಕಳ ಚಪ್ಪಲಿಗಳಿದೆ. ಇಲ್ಲಿ ಕೂಡ ತುಂಬ ವೆರೈಟಿ ಇದೆ. ಇಲ್ಲಿ ನೋಡಿ, ಚಿಕ್ಕ ಮಗುವಿಗೆ ಹಾಕುವಂತಹ ಸಣ್ಣ ಶೂ 250 ರೂಪಾಯಿಗೆ ಸಿಗುತ್ತೆ. ತುಂಬ ಕ್ಯೂಟಾಗಿದೆ. ಬೇರೆ ಬೇರೆ ಚಪ್ಪಲಿಗಳಿವೆ. ಹೆಣ್ಮಕ್ಳಿಗೆ ಹಾಕುವಂತಹ ಡಿಸೈನ್ ಇರುವಂತಹ ಚಪ್ಪಲಿಗಳು ಕೂಡ ಇದೆ. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳ ಕಾಲುಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋಗುವಂಥ ಚಪ್ಪಲಿಗಳಿದೆ. ಡೈಲಿ ಯೂಸ್ ಚಪ್ಪಲಿಗಳಿದೆ. ಇಲ್ಲಿ ಆಫೀಸ್ ವೇರ್ ಮಾಡುವಂಥ ಚಪ್ಪಲಿಗಳು ಇದೆ. ತುಂಬ ಚೆನ್ನಾಗಿದೆ ಎಲ್ಲ ಚಪ್ಪಲಿಗಳು. 350 ರೂಪಾಯಿಗೆ ಈ ಚಪ್ಪಲಿ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಬೇಕಷ್ಟು ಚಪ್ಪಲಿಗಳಿದೆ.
ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.